ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ Mahi Motivation YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋ ಕೂಡ ಒಂದು ಮೋಟಿವೇಶನ್ ವಿಡಿಯೋನೇ ಆಗಿರುತ್ತೆ. ಮೋಟಿವೇಶನ್ ಅನ್ನೋಕ್ಕಿಂತ ತುಂಬ ಜನಗಳಿಗೆ ಈ ಮಾತು ತುಂಬಾ ಅವಶ್ಯಕತೆ ಇದೆ, ತುಂಬಾ ಬೇಕಾಗಿದೆ ಈ ಮಾತುಗಳನ್ನು. ಯಾಕಂತ ಅಂದರೆ ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ಪೂಜೆ ಬಗ್ಗೆ ತಿಳಿಸ್ಕೊಡ್ತೀನಿ, ಒಂದು ಒಳ್ಳೆ ಪೂಜೆ ಬಗ್ಗೆನೇ ತಿಳಿಸ್ಕೊಡೋನಿದ್ದೀನಿ, ತಿಳಿಸ್ಕೊಡ್ತೀನಿ. ಈಗ ಆಲ್ರೆಡಿ ಯಾರು ವ್ರತಗಳನ್ನು ಮಾಡಿದಿರೋ, ಸೇವೆಗಳನ್ನು ಮಾಡಿದಿರೋ, ರಾಯರು ಕೊಡುವಂಥ ಒಂದು ರಿಸಲ್ಟ್ಗೋಸ್ಕರ ಏನು ವೇಟ್ ಮಾಡ್ತಾ ಇದ್ರಲ್ಲ, ನೀವು ಖಂಡಿತವಾಗ್ಲೂ ಕೂಡ ಯಾವುದೇ ವ್ರತವನ್ನು ಸದ್ಯಕ್ಕೆ ಮಾಡಬೇಡಿ. ರಾಯರು ಒಳ್ಳೇದನ್ನ ಮಾಡ್ತಾರೆ. ಇವಾಗೇನು ನೀವು ಮಾಡಿದಿರಲ್ಲ ಸೇವೆನ ರಾಯರಿಗೆ ಮುಟ್ಟಿದೆ, ಎಲ್ಲಿಂದ ನಿಮ್ಗೆ ಒಳ್ಳೇದನ್ನ ಮಾಡ್ತಾ ಬರ್ಬೇಕಂತ ಅವರು ಒಂದು ಒಳ್ಳೆ ಇದರಿಂದನೇ ಬರ್ತಾರೆ. ಅಂದರೆ ನಮ್ಮಂಗೆ ರಾಯರು ಅವಸರ ಮಾಡೋದಿಲ್ಲ, ಎಲ್ಲಿಂದ ನಿಮ್ಗೆ ಒಳ್ಳೇದು ಮಾಡ್ತಾ ಬಂದರೆ ಶಾಶ್ವತವಾದ ಒಂದು ಪರಿಹಾರವನ್ನು ಕೊಡ್ತಾರೆ ಅಂದ್ಕೊಳ್ಳಿ. ಇವಾಗ ನಾವು ನೀರು ಎಷ್ಟೇ ನಮಗೆ ನೀರಿನ ದಾಹ ಆದರೂ ಕೂಡ ಒಟ್ಟಿಗೆ ನಾವು ಕುಡಿದ್ಬಿಡೋಕ್ಕಾಗಲ್ಲ, ಒಂದು ಬಿಂದಿಗೆನೇ ಎತ್ಬಿಡೋಕ್ಕಾಗಲ್ಲ, ನಿಧಾನಕ್ಕೆ ಕುಡಿಬೇಕಾಯ್ತು, ಒಂದೊಂದು ಗುಟಿಗೆ ಕುಡಿಬೇಕಾಗತ್ತೆ ನಾವು, ಸರಿ ಅಲ್ವಾ? ಅದೇ ರೀತಿ ಶ್ರೀ ರಾಯರು ಕೂಡ ಒಂದು ಶಾಶ್ವತವಾದಂಥ ಪರಿಹಾರವನ್ನು ಕೊಡ್ತಾರೆ. ಎಲ್ಲಿಂದ ನಿಮ್ಗೆ ಒಳ್ಳೇದು ಮಾಡ್ಬೇಕಂತ ಅವ್ರು ನೋಡ್ತಾ ಇರ್ತಾರೆ. ನೀವು ನಿಷ್ಕಲ್ಮಶ ಮನಸ್ಸಿಂದ ಸೇವೆನ ಮಾಡಿದಿರ, ನನಗೆ ಗೊತ್ತು, ಖಂಡಿತ ಒಳ್ಳೇದಾಗುತ್ತೆ. ಸದ್ಯಕ್ಕೆ ಯಾವುದೇ ರೀತಿಯ ವ್ರತಗಳನ್ನು ಸದ್ಯಕ್ಕೆ ಅಂದರೆ ವ್ರತಗಳನ್ನು ಮಾಡಿದವ್ರಿಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ಪೆಷಲಿ, ಇದನ್ನು ಅರ್ಥ ಮಾಡ್ಕೊಳ್ಳಿ. ವ್ರತಗಳನ್ನೇ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಈಗ ತಿಳಿಸ್ಕೊಟ್ಟಿರುವಂತಹ ಪೂಜೆಗಳನ್ನು ಯಾರೆಲ್ಲ ಮಾಡಿದಿರಲ್ವಾ, ನೀವು ಸ್ವಲ್ಪ ವೇಟ್ ಮಾಡಿ. ಪ್ರತಿ ಗುರುವಾರ ಆಗಲಿ, ನಿಮಗೆ ಪ್ರತಿದಿನ ಆಗಲಿ, ನಿಮ್ಗೆ ಸಾಧ್ಯವಾದಷ್ಟು ಕೂಡ ಸಹಜವಾಗಿ ನೀವು ಹೆಂಗೆ ಸರಳವಾಗಿ ಸೇವೆನ ಮಾಡ್ತೀರೋ ಹಂಗೆ ಸೇವೆನ ಮಾಡ್ತಾ ಬನ್ನಿ. ಆಮೇಲೆ ಕೆಲವ್ರು ಕೇಳೋರು ಇರ್ತೀರ, ಪೂಜೆ ಮಾಡಿದರೆ ರಾಯರು ಒಳ್ಳೇದು ಮಾಡ್ತಾರ ಅಂತ. ಮನಸ್ಸಲ್ಲಿ ನಾವು ಶ್ರೀ ರಾಯರೇ ಅಂದರೂ ಕೂಡ ಅವ್ರು ಒಳ್ಳೇದನ್ನ ಮಾಡ್ತಾರೆ. ಯಾಕಂದರೆ ರಾಯರೇ ಅನ್ನೋಕ್ಕೂ ಕೂಡ ಅವ್ರ ಆಶೀರ್ವಾದ ಬೇಕು. ಭಕ್ತಿಯಿಂದ ರಾಯರೇ ಅಂತ ನಾವು ಅನ್ನೋಕ್ಕೂ ಕೂಡ, ಅಪ್ಪ ತಂದೆ ರಾಯರೇ ನೀವೇ ಕಾಪಾಡಬೇಕು ಅಂತ ನಾವು ಹೇಳಬೇಕಂದ್ರೂ ಕೂಡ ಅವರ ಒಂದು ಆಶೀರ್ವಾದ ಇದ್ರೇ ಆಗತ್ತೆ. ಯಾಕೆ ಇದನ್ನು ಹೇಳಿದೆ ಅಂತ ಅಂದರೆ, ಇದರರ್ಥ ನಿಮಗೂ ಕೂಡ ಭಕ್ತಿಯಿಂದ ಶ್ರೀ ರಾಯರೇ ನನ್ನಪ್ಪ ಅಂತ ನೀವು ಹೇಳ್ತಾ ಇದ್ದೀರ ಅಂದರೆ ರಾಯರ ಆಶೀರ್ವಾದ ನಿಮಗೆ ಆಗಿದೆ ಅಂತ ಅರ್ಥ. ಇದರಲ್ಲಿ ಯಾವುದೇ ರೀತಿಯ ಸಂದೇಹ ಇಲ್ಲ. ಒಳ್ಳೇದಾಗಲಿ. ಆಮೇಲೆ ನಾನು ಈ ಒಂದು ವಿಡಿಯೋನಲ್ಲಿ ತಿಳಿಸ್ಕೊಡ್ತಿರ್ತಕ್ಕಂಥದ್ದು ಏನಂತ ಅಂದರೆ, ತುಂಬ ಜನಗಳು ಯೋಚನೆ ಮಾಡ್ತಿರೋದೇನೆಂದರೆ, ಆ ನೋವಿದೆ ನಿಮ್ಮ ಮನಸ್ಸಲ್ಲಿ, ನೋವಿರೋದಕ್ಕೆ ನೀವು ಏನು ಮಾಡ್ತಾ ಇದ್ದೀರ ಅಂತ ಅಂದರೆ, ಸಾಕು ಜೀವನ ಅನ್ನೋಷ್ಟು ನೋವಿದೆ. ಆದರೆ ನಿಮಗೆ ದೇವರ ಆಶೀರ್ವಾದ ಇದೆ ಅನ್ನೋದಕ್ಕೆ ಇವತ್ತು ನೀವು ಬದುಕಿದ್ದೀರಾ, ಆಯಿತಾ? ನಿಮಗೆ ಸ್ಪೆಷಲಿ ಹೇಳ್ತಾ ಇದ್ದೀನಿ, ತುಂಬ ನೋವಲ್ಲಿರುವಂಥವ್ರು, ತುಂಬ ಒಂದು ಸಂಕಟ ಪಡ್ತಾ ಇರುವಂಥವ್ರು. ಸಂಕಟ ಅಂತ ಅಂದರೆ ಯಾವ ರೀತಿ ಸಂಕಟ ನೀವು ಅರ್ಥ ಮಾಡ್ಕೊಂಬಿಡಿ. ಸಮ್ಟೈಮ್ಸ್ ಇವಾಗೆಲ್ಲ ನಾವು ಇದ್ದೀವಿ ಅಂತ ಅಂದರೆ ತುಂಬ ಖುಷಿಯಾಗಿರ್ತೀರ, ತೋರಿಸ್ಕೊಳ್ಳಲ್ಲ ನೀವು ಯಾರ ಹತ್ರ ಕೂಡ ನೋವನ್ನು ತೋರಿಸ್ಕೊಳ್ಳಲ್ಲ ನೀವು. ಅದೇ ಒಂಟಿ ಸಮಯ, ಸ್ವಲ್ಪ ಸಮಯ ಸ್ವಲ್ಪ ಫ್ರೀ ಸಿಕ್ಕರೆ ಸಾಕು, ಹೋಗಿ ಕಣ್ಣೀರು ಹಾಕ್ತಾ ಇರ್ತೀರ. ಎಷ್ಟು ಕಣ್ಣೀರು ಹಾಕ್ತೀರ ಅಂದರೆ ನೀವು ಅಳೋ ಸೌಂಡು ಮತ್ತೊಬ್ರು ಯಾರನ್ನ ಹೊರಗಡೆ ಇದ್ರೆ ಕೇಳಬಾರ್ದು. ಏನೋ ಒಂದು ಗಟ್ಟಿಯಾಗಿ ಬಾಯಿನ ಹಿಡ್ಕೊಂಡಾಗಲಿ ಎಷ್ಟು ನೊಂದ್ಕೊಂತೀರ ಅಂದರೆ ಅದು ಹೇಳೋಕ್ಕಾಗಲ್ಲ, ಅಷ್ಟೊಂದು ನೊಂದ್ಕೊಂತೀರ, ಅಷ್ಟು ಕಣ್ಣೀರು ಹಾಕ್ತೀರ, ಅಷ್ಟು ನೀವು ಒದ್ದಾಡ್ತೀರ. ಅಂದರೆ ಮನೇಲಿ ಯಾರಿಲ್ಲ ಅಂದ್ರೆ ರೂಮ್ ತುಂಬ ಉಳ್ಳಾಡಿ ಹತ್ಬಿಡ್ತೀರ, ದೇವ್ರ ಮುಂದೆ ಬಿದ್ದು ಹತ್ಬಿಡ್ತೀರ, ಎಷ್ಟು ಅಳಬೇಕೋ ಅಷ್ಟು ಹತ್ಬಿಡ್ತೀರ. ಆದರೆ ನಾನು ಹೇಳಲ್ಲ, ಈಗ ಆಲ್ರೆಡಿ ತುಂಬ ಸಲ ನೀವು ಏನೇನೋ ಮಾಡ್ಕೋಬೇಕಂತ ಹೋಗಿದ್ದೀರಾ. ಸತ್ಯ ಮಹಿ ಹೇಳ್ತಿರೋ ಸತ್ಯನ, ಏನೇನೋ ಮಾಡ್ಬೇಕಂತ ತುಂಬ ಸಲ ಹೋಗಿದ್ದೀರಿ, ಏನೋ ಮಾಡ್ಕೊಂಬಿಡ್ಬೇಕಪ್ಪ, ಬೇಡಪ್ಪ ಯಾರು ಬೇಡ, ನನ್ನ ಯಾರು ಅರ್ಥ ಮಾಡ್ಕೋರಿಲ್ಲ, ಸಾಕು ನನಗೆ, ಏನೋ ಮಾಡ್ಕೊಂಬಿಡೋಣ ಅಂತ ತುಂಬ ಸಲ ಹೋಗಿದ್ದೀರ, ಆಗಿಲ್ಲ.
ಆಗಲ್ಲ, ಅದು ಆಗಿಲ್ಲ, ಆಗೋದು ಇಲ್ಲ. ಯಾಕಂದರೆ ದೇವರ ಆಶೀರ್ವಾದ ಇದೆ. ದೇವರ ಆಶೀರ್ವಾದ ಇರೋದಕ್ಕೇನೆ ನೀವು ಅದೆಲ್ಲವನ್ನೂ ಕೂಡ ಮೆಟ್ಟಿ ನಿಂತು ಇವತ್ತು ಬದುಕ್ತಾ ಇದ್ದೀರಾ ಎಲ್ಲ ರೀತಿ. ಹಿಂದೆ ನೀವು ಇವಾಗೇನೋ ನೋವು ಅಂತ ಪಡ್ತಾ ಇದ್ರಲ್ಲ, ಇದ್ರ ಹಿಂದೆ ಕೂಡ ಸುಮಾರು ಕಷ್ಟಗಳನ್ನು, ಸುಮಾರು ನೋವುಗಳನ್ನು ನೀವು ನೋಡ್ಕೊಂಡೇ ಬಂದಿದ್ದೀರಾ. ಜೀವನ ಏನು ನೀವು ಅದ್ಭುತವಾಗಿ ಐಷಾರಾಮಿ ಜೀವನ ಅಗದಿ ನಕ್ಕೊಂಡು ಆ ಫುಲ್ಲು ಬಿಂದಾಸಾಗಿ ಏನು ಬಂದಿಲ್ಲ, ತುಂಬ ಅಳ್ತಾನೆ ಬಂದಿದ್ದೀರಾ. ಬಂದಿದೆ ಕಷ್ಟಗಳು, ಹಿಂದೆ ಕೂಡ ಬಂದಿದೆ, ಇದು ಸ್ವಲ್ಪ ಸ್ವಲ್ಪ ಹೆಚ್ಚಾಗ್ತಾ ಇದೆ ಅಷ್ಟೇ ಹೊರತಾಗಿ ಆ ಸಮಯದಲ್ಲೂ ಕೂಡ ನೀವು ಗೆದ್ದು ಬದುಕಿದ್ದೀರಾ ಅಂದರೆ ಈ ಸಮಯದಲ್ಲೂ ಕೂಡ ಯಾಕೆ ಬದುಕಲ್ಲ? ಬದುಕ್ತೀರಾ, ಖಂಡಿತ ಬದುಕ್ತೀರಮ್ಮ. ನಾನು ಹೇಳೋದಿಷ್ಟೇ, ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಆತ್ಮವಿಶ್ವಾಸ ಅನ್ನೋದನ್ನ ದಯವಿಟ್ಟು ಕೂಡ ಕಳ್ಕೊಬೇಡಿ, ದಯವಿಟ್ಟು ಕೂಡ ಕಳ್ಕೊಬೇಡಿ. ಇವತ್ತು ನಾವು ಹೆಂಗೆ ಇಲ್ಲಿ ಕೂತ್ಕೊಂಡು ಮಾತಾಡ್ತಿದೀವೋ, ನೀವು ಹೆಂಗೆ ವಿಡಿಯೋನ ನೋಡ್ತಾ ಇದ್ರೋ ಹಂಗೇನೆ ಶ್ರೀರಾಯರು ಕೂಡ ಇಲ್ಲಿ ಓಡಾಡ್ತಾರೆ. ಅಂದರೆ ನನ್ನ ನೀವು ನೋಡ್ಬೋದು, ನಿಮ್ಮನ್ನ ನಾನು ನೋಡ್ಬೋದು, ಆದರೆ ರಾಯರನ್ನ ನಾವು ನೋಡುವಂಥ ಭಾಗ್ಯವನ್ನ ಪಡ್ಕೊಂಬಂದಿಲ್ಲ. ಆದರೆ ಅವರ ಆಶೀರ್ವಾದವನ್ನ ಪಡ್ಕೊಳ್ಳುವಂತಹ ಪುಣ್ಯವನ್ನಂತೂ ಖಂಡಿತ ಸಂಪಾದನೆ ಮಾಡಿದ್ದೀವಿ. ಯಾವ ರೀತಿ ಅಂದರೆ ಭಕ್ತಿಯಿಂದ, ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಭಕ್ತಿಯಿಂದ ಶ್ರೀ ರಾಯರೇ ಅನ್ನೋದನ್ನ ನಾವು ಕಲ್ತಿದ್ದೀವಿ ಅಂದರೆ ಅವರ ಆಶೀರ್ವಾದದ ಸೂಚನೆ ಅಂತ ನಂಬೋನ್ ನಾನು, ಆಯ್ತಾ? ಇದನ್ನ ಯಾಕೆ ನಿಮಗೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಯಾರ್ದಾದ್ರೂ ಬದುಕಲ್ಲಿ ದೇವರು ಒಂದು ಶಾಶ್ವತವಾದ ಪರಿಹಾರವನ್ನ ಅಥವಾ ಬಹುದೊಡ್ಡ ಪರಿಹಾರವನ್ನ ಕೊಡಬೇಕು, ಗೆಲುವನ್ನ ಕೊಡ್ಬೇಕಂದಾಗ ಸ್ವಲ್ಪ ದೇವ್ರು ಏನ್ ಮಾಡ್ತಾರೆ ಅಂದ್ರೆ ನೋಡ್ತಾರೆ, ಯೋಚನೆ ಮಾಡ್ತಾರೆ. ಇವತ್ತು ನಿಮ್ಗೇನೋ ಒಳ್ಳೇದ್ ಮಾಡಿದ್ರು, ಒಳ್ಳೇದಾಯ್ತಪ್ಪ ಅಂತ ಅನ್ಕೊಳ್ಳಿ, ಏನೋ ಒಂದು ಯಾವುದೋ ಒಂದು ಕೆಲಸ ಆಗ್ಬಿಟ್ಟೈತೆ ನಿಮ್ದು, ತುಂಬ ಬಿಂದಾಸಾಗಿದ್ದೀರಿ, ದೇವ್ರ ಹತ್ರ ಹೋದ್ರಿ, ಅಪ್ಪ ತಂದೆ ಈ ಕೆಲಸನ ಮಾಡ್ಕೊಟ್ಬಿಡಪ್ಪ ಅಂದ್ರೆ ನಾಳೆ ಅದು ಆಗ್ಬಿಡ್ತು, ಬಿಂದಾಸಾಗಿದ್ದೀರಿ. ನಾಡಿದ್ದು ಅದೇನೋ ಎಡವಟ್ಟಾಗ್ಬಿಡ್ತು. ಅವಾಗ ಏನು ಮಾಡ್ತೀರಾ? ಮತ್ತೆ ದೇವ್ರಿಗೆ ಬೇಕೋತ್ರಿ, ಯಾಕಪ್ಪ ದೇವ್ರೆ ಕೈಗೆ ಬಂತು ಬಾಯಿಗೆ ಬರ್ಲಿಲ್ವಲ್ಲ? ಇದನ್ನೇ ನಾವು ಅನ್ನೋದು, ನೀವಾಗ್ಲಿ ನಾನಾಗ್ಲಿ ಇದನ್ನೇ ನಾವು ಅನ್ನೋದು. ಆದರೆ ಶ್ರೀರಾಯರು ಗುರುಗಳು. ಶ್ರೀರಾಯರೇನು ಹೇಳಿ ಗುರುಗಳವರು. ಗುರುಗಳು ಏನು ಮಾಡ್ತಾರೆ ನಮಗೆ ಅ ಆ ಇ ಇಂದನೇ ಕಲಿಸುವಂಥವ್ರು ಗುರುಗಳು. ಪ್ರತಿಯೊಂದನ್ನು ಕೂಡ ಕಲಿಸ್ತಾರೆ. ನಾವು ಕಲ್ತಿಲ್ಲ ಅಂದರೆ ಬುದ್ಧಿ ಹೇಳ್ತಾರೆ, ಯಾವುದೋ ಒಂದು ರೀತಿ ಬುದ್ಧಿನೇ ಹೇಳ್ತಾರೆ. ನಾವು ಆ ಸಮಯದಲ್ಲಿ ಗುರುಗಳ ಪಾದವನ್ನು ಬಿಡಬಾರ್ದು, ಗುರುಗಳ ಪಾದವನ್ನು ಬಿಡಬಾರ್ದು. ನನ್ನ ಎಷ್ಟೋ ಜನ ತಾಯಂದ್ರಿಗೆ ನಾನು ಹೇಳೋದೇನಂತ ಅಂದರೆ, ಅಕ್ಕ ತಂಗಿರು, ತಾಯಂದಿರು, ಅಣ್ಣ ತಮ್ಮಂದಿರು, ದೊಡ್ಡವರು ಚಿಕ್ಕವರು ಎಷ್ಟೋ ಜನ ವಿಡಿಯೋ ನೋಡ್ತಾ ಇದ್ರಲ್ಲ, ನಾನು ಹೇಳೋದೇನಂತ ಅಂದರೆ, ರಾಯರು ಓಡಾಡ್ತಿದ್ದಾರಪ್ಪ, ಇಲ್ಲಿ ಓಡಾಡ್ತಾ ಇದ್ದಾರೆ, ಇದಾರೆ ಅವ್ರು, ರಾಯರು ಇದ್ದಾರೆ. ಈ ನಂಬಿಕೆ ಸುಮ್ಮನೆ ನಾನೇನೋ ಕುತ್ಕೊಂಡು ನಿಮ್ಗೆ ರಾಯರು ಇದ್ದಾರೆ ಅಂತ ಹೇಳಿ ನಾನು ಎದ್ದೋಗ್ಬಿಡೋಣ, ವಿಡಿಯೋ ಅಪ್ಲೋಡ್ ಮಾಡ್ಬಿಡೋಣ, ಸಾಧ್ಯ ಇಲ್ಲ. ನಾನು ಹೇಳ್ತಾ ಇದ್ದೀನಲ್ವ, ಈ ವಿಡಿಯೋನ ನಾನು ರೆಕಾರ್ಡ್ ಮಾಡ್ತಾ ಇರೋದು ಗುರುವಾರನೇ ಮಾಡ್ತಾ ಇದ್ದೀನಿ. ರಾಯರ ಸಾಕ್ಷಿಗೂ ಕೂಡ ಗುರುವಾರನೇ ಮಾಡ್ತಾ ಇದ್ದೀನಿ. ಗುರು ರಾಯರು ಇದ್ದಾರೆ. ಅಪ್ಲೋಡ್ ನಾಳೆ ಆಗುತ್ತೇನೋ ಗೊತ್ತಿಲ್ಲ, ಅಥವಾ ಸಾಧ್ಯವಾದರೆ ಇವತ್ತು ನೈಟ್ ಕೂಡ ಅಪ್ಲೋಡ್ ಆಗ್ಬೋದು ಇದು ವಿಡಿಯೋ. ನನ್ನ ಡ್ಯೂಟಿ ಇರೋದಕ್ಕೆ ಸ್ವಲ್ಪ ತಡ ಆಗ್ಬೋದು ಅಪ್ಲೋಡ್ ಮಾಡೋದು. ಆದರೆ ನಾನು ಹೇಳೋದೇನಂತ ಅಂದರೆ, ರಾಯರು ನಮ್ಮ ಸುತ್ತಮುತ್ತನೇ ಇದ್ದಾರಪ್ಪ, ಅವ್ರು ಖಂಡಿತ ಕೈ ಬಿಡುವಂಥವ್ರಲ್ಲ, ಕೈ ಬಿಡುವಂಥವ್ರಲ್ಲ. ಯಾಕೆ ಇದನ್ನು ಇಷ್ಟೊಂದು ನಿಮಗೆ ಆಳವಾಗಿ ನಾನು ಹೇಳ್ತಾ ಇದ್ದೀನಿ ಗೊತ್ತಾ? ನಾನು ಕೂಡ ಇದ್ದಾರೋ ಇಲ್ವೋ ಬಿಡಪ್ಪ ರಾಯರು, ಏನು ಪೂಜೆ ಮಾಡಿದ್ರೆ ಏನು ಅಂತ ನೊಂದ್ಕೊಂಡಂಥವನು. ಆದರೆ ಇವತ್ತು ನಾನು ಅಂದರೆ ಯಾರೋ ನಮಗೊಂದು ಗ್ಲಾಸ್ ನೀರು ಕೊಟ್ಟರೆ, ತುಂಬ ನೀರಿನ ದಾಹ ಆದಾಗ ಯಾರೋ ಒಬ್ಬರು ಒಂದು ಗ್ಲಾಸ್ ನೀರು ಕೊಟ್ರೆ ಅದನ್ನು ಅಪ್ಪ ನನಗೆ ನೀರಿನ ದಾಹ ಆಗಿತ್ತು ನೀರು ಕೊಟ್ಟವ್ರು ಅಂತ ಹೇಳ್ತೀವಿ. ಅಂಥದ್ರಲ್ಲಿ ಶ್ರೀ ರಾಯರು ನನಗೆ ಬದುಕನ್ನು ಕೊಟ್ಟವ್ರೆ, ಬದುಕು ಕಟ್ಟಿ ಕೊಟ್ಟವ್ರೆ. ನನಗೇನೋ ಒಂದು ನನ್ನ ಕಷ್ಟ ಅಂತಂದಾಗ ನನಗೆ ಐಷಾರಾಮಿ ಇಡಲಿಲ್ಲ ಅಂತ ಅಂದರೂ ಕೂಡ ಒಂದು ನೆಮ್ಮದಿನಂತೂ ಕೊಟ್ಟಿದ್ದಾರೆ ರಾಯರು. ಏ ಮಗನೇ ಚಿಂತೆ ಮಾಡೋಕೆ ಹೋಗ್ಬೇಡ, ನಾನು ಇದ್ದೀನಿ ಅಂತ. ನಾನು ಭಾಳಲ್ಲಿ ಹೇಳ್ತಾ ಇದ್ದೀನಲ್ವಾ, ಆಂಜನೇಯರು, ವಿನಾಯಕರು, ನಮ್ಮ ಮನೆ ದೇವರು ಗಂಗಮ್ಮ ದೇವಿ ಆಗಿರ್ಬೋದು, ಶ್ರೀ ರಾಯರಾಗಿರ್ಬೋದು, ಇವರೆಲ್ಲರೂ ಕೂಡ ನನಗೆ ಏನಂತ ಅಂದರೆ ನನಗೆ ಎಲ್ಲವನ್ನೂ ಕೂಡ ತಂದು ಕೊಟ್ಟಂಥವ್ರು. ಎಲ್ಲವನ್ನೂ ಕೂಡ ಅಂದರೆ ಅವಮಾನ ಅನ್ನೋದು ಮನೆಯಿಂದ ಶುರುವಾದರೂ ಕೂಡ ಫಸ್ಟ್ ಅವಮಾನ ಅನ್ನೋದು ಮನೆಯಿಂದನೇ ಶುರುವಾಗುತ್ತೆ, ಯಾರಿಗೇ ಆಗಲಿ. ಅಲ್ಲಿಂದ ಶುರುವಾದರೂ ಕೂಡ ಮನೆಯವರು ಕೂಡ ಸರಿ ಅನ್ನೋ ರೀತಿ ಒಂದು ರಾಯರು ನಿಮ್ಮನ್ನ ಇಡ್ತಾರೆ, ಚೆನ್ನಾಗೇ ಇಡ್ತಾರೆ, ಕೈಯಂತೂ ಬಿಡೋದಿಲ್ಲ, ಕೈಯಂತೂ ಬಿಡೋದಿಲ್ಲ. ಆದರೆ ಹಿಂಗಾಗ್ಬಿಡ್ತಲ್ಲ ಪರಿಸ್ಥಿತಿ, ಹಿಂಗಾಗ್ಬಿಡ್ತಲ್ಲ ಅಂತ ಪರಿಸ್ಥಿತಿ, ಅದನ್ನು ಯೋಚನೆ ಮಾಡಿಕೊಂಡು ಇವತ್ತಿನ ಈ ಕ್ಷಣವನ್ನು ದಯವಿಟ್ಟು ಹಾಳು ಮಾಡ್ಕೋಬೇಡಿ, ದಯವಿಟ್ಟು ಹಾಳು ಮಾಡ್ಕೋಬೇಡಿ. ಈ ಸಮಯದಲ್ಲಿ ನೀವು ಹೆಂಗಿರ್ಬೇಕು ಹಂಗಿರಿ, ನಗ್ಬೇಕಾ ನಗಿ. ಯಾವುದೋ ಹಳೆ ನೆನಪನ್ನ, ಯಾವುದಾದೋ ಏನೇನೋ ನಡೆದಿರೋದನ್ನೇ ನೆನಪು ಮಾಡಿಕೊಂಡು ಹಿಂಗಾಯ್ತು ಹಿಂಗಾಯ್ತು ಹಿಂಗಾಯ್ತು, ಇದನ್ನು ಬಿಟ್ಬಿಡಿ, ಇವತ್ತಿಂದ ಬಿಟ್ಬಿಡಿ. ಯಾರು ಬಂದು ಸಮಾಧಾನ ಮಾಡಲ್ಲ ಇಲ್ಲೇ, ಯಾರು ಬಂದು ಸಮಾಧಾನ ಮಾಡಲ್ಲ. ಅವ್ರವ್ರ ಕೆಲಸದಲ್ಲಿ ಅವ್ರವ್ರು ಬ್ಯುಸಿ ಆಗಿಬಿಡ್ತಾರೆ. ನೀವೇನೋ ಅಳ್ತಾ ಇದ್ರೆ ಕೆಲವ್ರಿಗೆ ಇಷ್ಟ ಕೂಡ ಆಗಲ್ಲ, ಅವ್ರವ್ರದ್ದೇ ಅವರಿಗೆ ಸಾಕಾಗ್ಬಿಟ್ಟಿರುತ್ತೆ, ಇಷ್ಟ ಕೂಡ ಆಗಲ್ಲ. ಅದರಿಂದ ಮತ್ತೆಷ್ಟು ನೋವಾಗುತ್ತೆ, ನನ್ನ ಬಗ್ಗೆ ಯಾರೂ ಕೇಳೋರಿಲ್ಲ, ಹೇಳೋರಿಲ್ಲ. ನಾನು ಇದೀನಲ್ಲ, ನಮ್ಮ ರಾಯರಿದ್ದಾರೆ, ನಾನು ಬಿಟ್ಬಿಡಿ, ರಾಯರಿದ್ದಾರಲ್ಲ, ಕೇಳ್ತಾರೆ ಅಲ್ವಾ? ಈ ವಿಡಿಯೋನಲ್ಲಿ ನಾನು ಕೇಳ್ತಿರೋದೇನಂತಂದ್ರೆ, ಇವತ್ತು ತುಂಬ ಜನಗಳ ನೋವೊಂದು ಕಾಣಿಸ್ತಾ ಇರೋದ್ರಿಂದ ನಾನು ನಿಮ್ಮ ಹತ್ರ ಕೇಳ್ತಿರೋದೇನಂತ ಅಂದರೆ, ನಿಮ್ಮ ನೋವೇನಿದೆ ಅಂತ ನನಗೂ ಸ್ವಲ್ಪ ಅರ್ಥ ಆಗಬೇಕು. ನೀವು ಸಾಧ್ಯವಾದರೆ ಒಂದೆರಡು ಸಾಲುಗಳಲ್ಲಿ ಕಮೆಂಟಲ್ಲಿ ತಿಳಿಸೋಕ್ಕಾದರೆ, ತಿಳಿಸ್ಬೇಕಂತ ಅನಿಸಿದ್ರೆ ತಿಳಿಸಿ ನನಗೆ. ಯಾಕಂದರೆ ನಾನು ಕೂಡ ಒಬ್ಬ ಮನೆ ಮಗನಾಗಿ ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ, ಅಣ್ಣ ತಮ್ಮನಾಗಿ ಪ್ರಾರ್ಥನೆ ಮಾಡ್ಕೋತೀನಿ, ರಾಯರ ಹತ್ರ ನಾನು ಕೂಡ ಪ್ರಾರ್ಥನೆ ಮಾಡ್ಕೋತೀನಿ. ಅಯ್ಯೋ ನೀನು ಮಾಡ್ಕೊಂಬಿಟ್ರೆ ಆಗ್ಬಿಡುತ್ತಾ? ಆಗುತ್ತೋ ಬಿಡುತ್ತೋ ಎರಡನೇ ಮಾತು. ಆದರೆ ಒಂದು ಒಳ್ಳೆ ಮನಸ್ಸಿಂದ ಕೇಳ್ಕೋಬೇಕಾದಂಥದ್ದು ನನ್ನ ಕರ್ತವ್ಯ, ನನ್ನ ಕುಟುಂಬ ಅಂತ ನಾನು ಅಂದ್ಕೊಂಡಿದ್ದೀನಿ ಅಂದಮೇಲೆ ನಿಮ್ಮ ಆಸೆ ಏನಿದೆ, ಏನಪ್ಪ ಈ ನೋವಿಂದ ಈಚೆಗೆ ಬಂದರೆ ನಾನು ಚೆನ್ನಾಗಿರ್ತೀನಿ, ನಾವು ಚೆನ್ನಾಗಿರ್ತೀವಿ, ನಮ್ಮ ಕುಟುಂಬ ಚೆನ್ನಾಗಿರುತ್ತೆ ಕಣಪ್ಪ, ಇದೊಂದು ನಮ್ಮ ಕೆಲಸಗಳಾದರೆ ಚೆನ್ನಾಗಿರ್ತೀವಿ ಅಂತ ಇರುತ್ತಲ್ಲಮ್ಮ, ಇರುತ್ತಲ್ಲ. ಅಣ್ಣ ತಮ್ಮಂದ್ರಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು. ಗಂಡ್ಮಕ್ಳು ಕೂಡ ಯಾರು ನಾಚ್ಕೋಬೇಕಾಗಿಲ್ಲ, ರಾಯರ ಆಶೀರ್ವಾದ ಬೇಕು ಎಲ್ಲರಿಗೂ ಕೂಡ. ಯಾಕಂದರೆ ಹೊರಗಡೆ ಹೋಗಿ ಕಷ್ಟಪಟ್ಟು ಬಿಸಿಲಲ್ಲೂ ಕೂಡ ಕೆಲವ್ರು ಕೆಲಸ ಮಾಡೋರು ಇದ್ರೆ, ಗಂಡ್ಮಕ್ಳಿಗೂ ಕೂಡ, ಗಂಡ್ಮಕ್ಳ ಜೀವನ ಕೂಡ ಅಷ್ಟು ಸುಲಭ ಅಲ್ಲ, ನನಗೆ ಗೊತ್ತು, ಆಯಿತಾ? ನಾನು ಹೇಳೋವಂಥದ್ದು ಏನಂತ ಅಂದರೆ, ನಿಮಗೆ ನೀವು ಏನು ಕಷ್ಟ ಇದೆ ಅಲ್ವಾ, ಅದು ಕಮೆಂಟ್ಸಲ್ಲಿ ಸಾಧ್ಯವಾದರೆ ತಿಳಿಸೋ ಪ್ರಯತ್ನವನ್ನು ಮಾಡಿ, ತಿಳಿಸೋ ಪ್ರಯತ್ನ ಒಂದು ಎರಡು ಸಾಲುಗಳಲ್ಲಿ ತಿಳಿಸೋ ಪ್ರಯತ್ನವನ್ನು ಮಾಡಿ. ನಾನು ಡ್ಯೂಟಿಲಿ ಇರ್ತೀನಿ, ರಿಪ್ಲೈ ನಾನು ರಿಯಾಕ್ಟ್ ಮಾಡಿರ್ತೀನಿ. ಅಂದರೆ ರಿಪ್ಲೈ ಮಾಡಿಲ್ಲ ಅಂತ ಬೇಜಾರಾಗೋಕೆ ಹೋಗ್ಬೇಡಿ. ನನಗೆ ನೈಟ್ ಶಿಫ್ಟು ತುಂಬ ಜನಕ್ಕೆ ಗೊತ್ತು, ನನಗೆ ನೈಟು ಡೇನಲ್ಲಿ ಮಲ್ಕೊಂಡ್ಬಿಟ್ಟಿರ್ತೀನಿ, ನನಗೆ ಆಗಿರಲ್ಲ. ಬಟ್ ಆದರೆ ಕಮೆಂಟ್ಸನ್ನು ನೋಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ನೀವು ಅಲ್ಲಿ ಕಮೆಂಟ್ಸಲ್ಲಿ ಹಾಕ್ಬಿಡಿ, ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ ರಾಯರ ಪಾದಕ್ಕೆಲ್ಲವೂ ಕೂಡ ಮುಟ್ಬಿಡ್ಲಿ, ನಿಮ್ಮ ಕಷ್ಟನ ಹೇಳ್ಕೊಳ್ಳಿ. ನಾನೇನು ನೀವು ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇಲ್ಲ, ಆದರೆ ತುಂಬ ಜನಗಳ ಕಮೆಂಟ್ಸ್ ಓದಿದಾಗ ಕಣ್ಣೀರು ಬರುತ್ತೆ. ಯಾಕಂದರೆ ನಿಮ್ಮ ಜಾಗದಲ್ಲಿ ನಾನಿದ್ರೂ ಕೂಡ ನನಗೂ ಅದೇನೇ ಬರಲ್ವಾ, ಕಣ್ಣೀರು ಬರುತ್ತಲ್ವಾ? ಅಪ್ಪ ರಾಯರೇ ಬೇಗ ಒಳ್ಳೇದು ಮಾಡಿಬಿಡಿ, ಸಾಕು ರಾಯರೇ, ಅವರ ಆರೋಗ್ಯ ಸಮಸ್ಯೆನ ಸುಧಾರಣೆ ಮಾಡಿಬಿಡಿ, ಶ್ರೀರಾಯರೇ ಅವರಿಗೆ ಬದುಕಲ್ಲಿ ತುಂಬ ನೊಂದಿದ್ದಾರೆ, ಸಾಲದ ಬಾಧೆ ಇದೆ, ಅವ್ರಿಗೆ ಒಳ್ಳೇದು ಮಾಡಿಬಿಡಿ ನನ್ನಪ್ಪ, ಸಾಕು ನನ್ನಪ್ಪ, ನಿಮ್ಮನ್ನು ಬಿಟ್ಟರೆ ಯಾರು ಕೈ ಹಿಡಿಯೋರಿಲ್ಲ. ತಂದೆ ಒಂದು ಜಾಬ್ ಕೇಳ್ತಾ ಇದ್ದಾರೆ, ಒಬ್ಬರು ತಂಗಿ ಅಂತೂ ಪಾಪ ಎಕ್ಸಾಮ್ ಬರೀತಾ ಇದ್ದೀನಿ, ಅಮ್ಮ ಆತ್ಮವಿಶ್ವಾಸದಿಂದ ಬರೀ ಕಣಮ್ಮ, ನಿನಗೆ ರಾಯರ ಆಶೀರ್ವಾದ ಇದೆ, ರಾಯರ ಪುಟ್ಟ ಮಗಳು ಅಂತ ನಾನು ಹೇಳ್ತಾ ಇದ್ದೀನಿ ನಿಮ್ಮನ್ನು. ಯಾಕಂದರೆ ಅಷ್ಟು ನಿಷ್ಕಲ್ಮಶ ಮನಸ್ಸಿದೆ, ಬಂದೇ ಬರ್ತೀರ, ಗೆದ್ದೇ ಗೆಲ್ತೀರ, ಮಾಡಿಮ್ಮ ನೀವು ಎಕ್ಸಾಮ್ ಬರೀತಿದ್ದೀನಿ ಅಂತೀರ, ಬರೀಮ್ಮ ನೀನು ಗೆಲ್ತೀಯ, ತಲೆ ಕೆಡಿಸ್ಕೊಬೇಡ ತಂಗಮ್ಮ, ನಾನು ಇಷ್ಟೇ ಹೇಳೋದು ನಿನಗೆ. ನಮ್ಮನೆ ಮಗಳು ನೀನು ಗೆದ್ಕೊಂಡ್ ಬರ್ತೀಯಮ್ಮ, ರಾಯರ ಆಶೀರ್ವಾದ ಸಂಪೂರ್ಣವಾಗಿ ನಿಮಗಿದೆ. ಎಷ್ಟೋ ಜನ ಮಕ್ಕಳಾಗಿಲ್ಲ, ಮದುವೆ ಸೆಟ್ ಆಗ್ತಿಲ್ಲ, ಆಗುತ್ತಮ್ಮ ಆಗುತ್ತೆ, ರಾಯರನ್ನ ನಂಬಿ ರಾಯರು ಎಲ್ಲವನ್ನೂ ಕೂಡ ಕೊಡ್ತಾರೆ. ಮುಕ್ಕೋಟಿ ದೇವರು ಸೇರಿ ಒಬ್ಬರು ಗುರುಗಳನ್ನು ನಮಗೆ ಕಲಿಯುಗದಲ್ಲಿ ಅದಕ್ಕೆ ಕೊಟ್ಟಿದ್ದಾರೆ. ಕಲಿಯುಗದಲ್ಲಿ ಇಷ್ಟೆಲ್ಲ ಸಮಯ ಸಂದರ್ಭ ಬರುತ್ತೆ, ಒಳ್ಳೆಯವರಿಗೆ ಕಷ್ಟಗಳು ಹೆಚ್ಚಾಗ್ತಾ ಹೋಗುತ್ತೆ. ಈ ಸಮಯದಲ್ಲಿ ನೀವು ಶ್ರೀ ರಾಯರನ್ನ ಪೂಜಿಸಿ, ಗುರುಗಳನ್ನ ನಂಬಿ, ಗುರುವಿಗೆ ಮಾತ್ರ ಗೊತ್ತು ಕಲಿಯುಗದಲ್ಲಿ ಕಷ್ಟಗಳಿಂದ ಹೆಂಗೆ ಈಚೆಗೆ ಬರ್ಬೇಕನ್ನೋದು ಗುರುವಿಗೆ ಮಾತ್ರ ಗೊತ್ತು, ಅವರಿಂದ ಕಲಿಯಿರಿ ನೀವು. ರಾಯರು ಏನಂದ್ರೆ ದಾರಿ ತೋರಿಸ್ತಾರೆ. ನಾವು ಯಾವುದೊಂದು ದಾರಿಲಿ ಹೋಗ್ತಾ ಇರ್ತೀವಿ ಅಥವಾ ದಾರಿ ಕಾಣಿಸ್ತಾರಲ್ಲ ನಿಂತ್ಕೊಂಡ್ಬಿಟ್ಟಿರ್ತೀವಪ್ಪ, ಭಯ ಬರ್ತಿದೆ, ಕತ್ಲಾಗಿದೆ, ಏನೋ ಗೊತ್ತಾಗ್ತಿಲ್ಲ ಅಂದಾಗ ರಾಯರು ಏನು ಮಾಡ್ತಾರಪ್ಪ ಅಂತ ಅಂದ್ರೆ, ಈ ದಾರಿಲಿ ಹೋಗು, ಈ ದಾರಿಲಿ ಹೋಗು, ಇದು ನಿನಗೆ ನಾನಿರ್ತೀನಿ ಹೋಗು, ನಾನು ಸಾಕ್ಷಿಯಾಗಿರ್ತೀನಿ, ಹೋಗಿ ದಾರಿಲಿ ನೀನು ಗೆಲ್ತೀಯ ಅಂತಾರೆ ಅವರು. ಅಷ್ಟು ಮನಸ್ಸು ತಾಯಿ ಹೃದಯ ರಾಯರ್ದು ಅಲ್ವಾ, ತಾಯಿ ಹೃದಯ ರಾಯರ್ದು. ಯಾಕೆ ಈ ಮಾತುಗಳನ್ನ ಹೇಳ್ತಾ ಇದ್ದೀನಿ ಅಂದರೆ, ನೊಂದುಕೊಂಡು ಇವತ್ತಿನ ಕ್ಷಣಗಳನ್ನು ಹಾಳು ಮಾಡ್ಕೋತಿದ್ದೀರಾ. ಅಟ್ಲೀಸ್ಟ್ ಈ ಕ್ಷಣನಾದರೂ ಸ್ವಲ್ಪ ನಗಿ ನೋಡೋಣ, ಸ್ಮೈಲ್ ಮಾಡಿ, ನಗ್ನಗ್ತಾರೆ. ಯಾಕೆ ನಾನು ಇಲ್ವಾ ನಿಮ್ಮ ಜೊತೆಗೆ, ನನಗಿಂತ ಹೆಚ್ಚಾಗಿ ನಾನು ಬಿಟ್ಬಿಡಿ, ನಾನು ಏನೋ ಅಲ್ಲ, ರಾಯರಿಲ್ವಾ, ರಾಯರ ಮುಖ ನೋಡಿ ಸ್ವಲ್ಪ ನಗಿ. ಇವಾಗ ರಾಯರ ಫೋಟೋ ಮುಂದಂತೆ ಹೆಂಗಿದ್ರು ಕೆಲವರು ಕೂತಿದ್ರೆ ನನಗೆ ಗೊತ್ತಿದೆ, ರಾಯರ ಮುಖ ನೋಡಿ ಸ್ವಲ್ಪ ನಗಿ ನೋಡೋಣ. ಆ ನಗು ಶಾಶ್ವತವಾಗಿರಲಿ, ಶಾಶ್ವತವಾಗಿರಲಿ. ಇದನ್ನೇ ನಾನು ಕೇಳುವಂಥದ್ದು, ಶಾಶ್ವತವಾಗಿರಲಿ. ಯಾರಿಗೂ ಕೂಡ ನಿಮ್ಮ ನಗುವನ್ನು ಸಂಪೂರ್ಣವಾಗಿ ನಾಶ ಮಾಡೋಕೆ ಬಿಡಬೇಡಿ. ಯಾರೋ ನಿಮ್ಮ ನೆಮ್ಮದಿನೂ ಕೂಡ ಹಾಳು ಮಾಡೋಕ್ಕಾಗಲ್ಲ. ಶ್ರೀರಾಯರನ್ನು ಮನಸ್ಸಲ್ಲಿ ತುಂಬ್ಕೊಂಡ್ಬಿಟ್ರೆ ಮನಸ್ಸಲ್ಲಿ ಯಾವ ಒಂದು ಕೆಟ್ಟ ಒಳಕ್ಕೂ ಕೂಡ ಜಾಗ ಇರೋದಿಲ್ಲ. ಶ್ರೀರಾಯರನ್ನು ಅಷ್ಟು ಭಕ್ತಿಯಿಂದ ನಂಬಿಬಿಡಿ, ಅಷ್ಟು ನಮ್ಮ ಭಕ್ತಿ ಇಟ್ಕೊಂಬಿಡಿ ರಾಯರ ಮೇಲೆ. ನಿಮ್ಮಲ್ಲಿ ಒಂದು ಒಳ್ಳೆ ಮನಸ್ಸಿದೆ, ರಾಯರು ನನಗೆ ಆಶೀರ್ವಾದ ಮಾಡಿಲ್ಲ ಅಂತ ನೀವು ಹೇಳ್ತಿದ್ದೀರಿ. ರಾಯರ ಆಶೀರ್ವಾದ ಮಾಡಿ ತುಂಬ ದಿನ ಆಗಿದೆ ಆಲ್ರೆಡಿ ನಿಮಗೆ. ಇದನ್ನ ತಲೆಯಿಂದ ತೆಗ್ದಾಕ್ಬಿಡಿ. ರಾಯರ ಆಶೀರ್ವಾದ ಮಾಡಿಲ್ಲ ಅಂದ್ರೆ, ರಾಯರ ಆಶೀರ್ವಾದ ಇಲ್ಲ ಅಂತ ಅಂದ್ರೆ ಈ ವಿಡಿಯೋ ನೀವು ನೋಡೋಕ್ಕಾಗ್ತಿತ್ತಾ ಅಥವಾ ನಾನು ನಿಮ್ಮ ಜೊತೆಗೆ ಮಾತಾಡೋಕ್ಕಾಗ್ತಿತ್ತಾ? ಹಾಂ, ಇಲ್ವೇ ಇಲ್ಲ. ರಾಯರ ಆಶೀರ್ವಾದ ಆಗಿದೆ, ನಿಮ್ಗೆ ಒಳ್ಳೇದಾಗುತ್ತೆ. ಗುರುಗಳು ಹೆಂಗಂದ್ರೆ ಅದೇ ಆಗ್ಲೇ ಹೇಳಿದ್ನಲ್ವಾ, ಫಸ್ಟಿಂದ ನೋಡ್ಕೊಂಬರ್ತಾರೆ, ಇವತ್ತು ಕೊಟ್ಟು ನಾಳೆ ಕಿತ್ಕೊಳ್ಳಂಗೆ ಆಗ್ಬಾರ್ದು. ಎಲ್ಲವನ್ನೂ ಕೂಡ ನೋಡ್ತಾರ ಒಂದೊಂದೊಂದೊಂದು. ಆಮೇಲೆ ಏನು ಮಾಡ್ತಾರೆ ಅಂದರೆ ಒಳ್ಳೇದನ್ನ ಮಾಡ್ತಾರ ಅನ್ನೋದು ಎಷ್ಟು ಸತ್ಯನೋ ಜವಾಬ್ದಾರಿನ ಕೊಡ್ತಾರೆ. ಹಾಂ, ಇದನ್ನ ಕಾಪಾಡ್ಕೊಂಡು ಹೋಗಪ್ಪ ಕಂದ, ಇದನ್ನ ಕೊಟ್ಬಿಟ್ಟಿದ್ದೀನಿ, ಇದನ್ನ ನೀನು ಕಾಪಾಡ್ಕೊಂಡು ಹೋಗು, ಕಾಪಾಡ್ಕೊಂಡು ಹೋಗು, ಕೊಡೋದು ನನ್ನ ಕರ್ತವ್ಯ, ಕೊಟ್ಟಿದ್ದೀನಪ್ಪ, ಇದನ್ನ ಉಳಿಸ್ಕೊಂಡು ಹೋಗು, ಕಳ್ಕೊಬೇಡ ಅಂತ ಒಂದು ಜವಾಬ್ದಾರಿನೂ ಕೂಡ ಕೊಡ್ತಾರೆ. ಜವಾಬ್ದಾರಿ ಇಲ್ಲ ಅಂದರೆ ಖಂಡಿತ ನಾವು ಹೆಂಗೆ ಬೇಕಂಗೆ ಆಡ್ತೀವಿ. ಅದಕ್ಕೆ ರಾಯರು ಏನು ಮಾಡ್ತಾರೆ, ಒಂದು ಜವಾಬ್ದಾರಿನ ಕೊಡ್ತಾರೆ. ನಾವು ಒಂದನೇ ಕ್ಲಾಸಿಂದನೇ ತಾನೇ ಕಲಿಯೋದು, ಏನೇ ಆಗಲಿ. ನಾವೇನೋ ತುಂಬ ನಮ್ಮ ಮನೇಲಿ ಬಡತನ ಇದೆ, ಇವತ್ತು ಚಿಕ್ಕೋರು ಅಂತಲೇ ಅನ್ಕೊಳ್ಳಿ ನಾವು, ತುಂಬ ಬಡತನ ಇದೆಯಪ್ಪ ನಮ್ಮ ಮನೇಲಿ, ತಂದೆ ತಾಯಿನ ಸಾಕ್ಬೇಕನ್ನೋ ಒಂದು ಆಸೆ ಬಂದ್ಬಿಟ್ಟಿದೆ ನಿಮಗೆ, ನೀವಿನ್ನೂ ಸ್ವಲ್ಪ ಚಿಕ್ಕೋರು ಅಂತ ಅನ್ಕೊಳ್ಳಿ, ಏನೋ ಒಂದು ಬಂದಿದೆ ನಿಮ್ಮ ತಲೆಯಲ್ಲಿ ಅಂತ ಅನ್ಕೊಳ್ಳೋಣ. ಹಂಗಂದ್ಬಿಟ್ಟು ನಿಮ್ಮನ್ನ ಸಡನ್ನಾಗಿ ಹೋಗಿ ನಿಮಗೆ PUCಲಿ ಕುಂದಿರಿಸಿ ಅಲ್ಲಿ ಪಾಸ್ ಮಾಡಿಬಿಟ್ಟು ನಿಮ್ಗೆ ಆಲ್ರೆಡಿ ಜಾಬ್ ಕೊಟ್ಬಿಡ್ತಾರಾ? ಅದಕ್ಕೆ ಆದಂಥ ಸಮಯ ಬೇಕು, ಅದಕ್ಕೆ ಆದಂಥ ವಯಸ್ಸಾಗಬೇಕು, ಅದಕ್ಕೆ ಆದಂಥ ಪರೀಕ್ಷೆಗಳನ್ನ ಬರೀಬೇಕು. ಅದೇ ರೀತಿ ಅಲ್ಲೇನಾಗುತ್ತೆ ಅಂದರೆ ಕೆಲವು ಕಷ್ಟಗಳು ತುಂಬ ಎದುರಾಗುತ್ತೆ. ಆದರೆ ರಾಯರ ಪಾದವನ್ನು ಹಿಡಿದಾಗ ಏನಂತ ಅಂದರೆ ಇವರೇ ನಿಮ್ಮ ಕಷ್ಟಗಳು ಒಂದೊಂದೊಂದೊಂದು ದೂರ ಆಗ್ತಾ ಬರುತ್ತೆ. ನಾನು ತುಂಬ ಹಳೆ ವಿಡಿಯೋನಲ್ಲಿ ಒಂದು ಹೇಳಿದ್ದೆ, ಯಾರು ಒಂದು ವರ್ಷದ ಮೇಲಾಗಿರುತ್ತಲ್ಲ ಮನೆ ದೇವ್ರಿಗೆ ಹೋಗಿ, ಮೊದಲು ಮನೆ ದೇವ್ರಿಗೆ ಹೋಗಿ ಬನ್ನಿ, ಮನೆ ದೇವ್ರಿಗೆ ಜೊತೆಗೆ ರಾಯರನ್ನ ಪೂಜಿಸ್ತಾ ಬನ್ನಿ. ನೋಡಿ, ಮನೆ ದೇವರ ಆಶೀರ್ವಾದ ಇಲ್ಲ ಅಂತ ಅಂದರೆ ಖಂಡಿತ ಲೈಫಲ್ಲಿ ನಾವು, ನನ್ನನ್ನು ಸೇರಿ ನನಗೆ ಆದಂಥ ಅನುಭವ ಹೇಳ್ತಾ ಇದ್ದೀನಿ, ನಾನು ಕೂಡ ಹೇಳ್ಬಿಡ್ತೀನಿ ನಿಮ್ಗೆ, ಅದೊಂದು ಸ್ವಲ್ಪ ಒಂದು ಐಡಿಯಾನಾದರೂ ಬರುತ್ತೆ. ನನ್ನ ಇರೋಂಥ ರೂಮಲ್ಲೂ ಕೂಡ ನಮ್ಮ ಮನೆ ದೇವ್ರ ಫೋಟೋ ಇರಲಿಲ್ಲ, ನಮ್ಮ ಮನೇಲಿತ್ತು. ಆದರೆ ನಾನು ಇರುವಂಥ ರೂಮಲ್ಲಿ ಮನೆ ದೇವ್ರ ಫೋಟೋ ಇರಲಿಲ್ಲ. ಯಾವ ಕೆಲಸಗಳು ಕೂಡ ನಂದು ಕೂಡ ಆಗ್ತಾ ಇರಲಿಲ್ಲ. ತುಂಬಾ ಹೆದರ್ಸಿದ್ದೀನಿ ಇವರೇ, ತುಂಬಾ ಹೆದರ್ಸಿದ್ದೀನಿ ಕಷ್ಟಗಳನ್ನು, ತುಂಬಾ ದುಃಖ ಪಟ್ಟಿದ್ದೀನಿ, ಕಣ್ಣೀರು ಹಾಕಿದ್ದೀನಿ. ನಾನು ಕೂಡ ಕಷ್ಟಪಟ್ಟು ಬಂದವನೇ ಆಯಿತಾ, ತುಂಬಾ ಕಷ್ಟಪಟ್ಟಿದ್ದೀನಿ ಅಂತ ಹೇಳೋಕ್ಕಿಂತ ಪಟ್ಟಿದ್ದೀನಿ, ಕಷ್ಟ ಅಂತೂ ಪಟ್ಟಿದ್ದೀನಿ. ಕಷ್ಟ ಎಷ್ಟು ಅಂದರೆ ಒಬ್ಬ ಮನುಷ್ಯ ಎಷ್ಟು ಪಡಬೇಕೋ ಅದಕ್ಕಿಂತ ಜಾಸ್ತಿ ಪಟ್ಟಿದ್ದೀನಿ. ನಾನು ಒಬ್ಬನೇ ಕಷ್ಟಪಟ್ಟಿದ್ದೀನಿ ಅಂತ ಏನು ಹೇಳ್ತಾ ಇಲ್ಲ, ಪಟ್ಟಿದ್ದೀನಿ ಆಯಿತಾ. ಗಾರೆ ಕೆಲಸ ಇಂದ ಹಿಡಿದು ನಾನು ಎಲ್ಲ ಕೆಲಸನೂ ಕೂಡ ಒಂದು ಸಮಯದಲ್ಲಿ ಮಾಡಿದ್ದೀನಿ, ನಾನು ಹೋಟ್ಲ್ ಕೆಲಸ ಕೂಡ ಮಾಡಿದ್ದೀನಿ ನಾನು ಆಯಿತಾ. ಇವತ್ತೇನೋ ಒಂದು ತುತ್ತು ಊಟವನ್ನು ದೇವ್ರು ನನಗೆ ಕೊಟ್ಟಿದ್ದಾರೆ, ನಿಮಗೂ ಕೂಡ ಒಳ್ಳೇದನ್ನ ಮಾಡ್ತಾರೆ, ಪರವಾಗಿಲ್ಲ, ಇರೋದ್ರಲ್ಲಿ ಓಕೆ, ಚೆನ್ನಾಗಿಟ್ಟಿದ್ದಾರೆ ದೇವರು. ಯಾಕಂದರೆ ದೇವರಿಂದ ಒಂದು ತುತ್ತನ್ನು ನಾವು ಆಶೀರ್ವಾದದಿಂದ ತಿಂತಾ ಇದ್ದೀವಿ ಅಂತ ಅಂದರೆ ಅದು ನೆನೆಸ್ಕೋಬೇಕು. ಒಂದು ಜಾಬ್ನು ಕೊಟ್ಟಿದ್ದಾರೆ, ಒಂದೇನೋ ಒಂದು ಒಳ್ಳೆ ಚೆನ್ನಾಗಿದ್ದೀನಿ, ಇರೋದ್ರಲ್ಲಿ ಓಕೆ, ದೇವ್ರು ಚೆನ್ನಾಗಿಟ್ಟಿದ್ದಾರೆ, ಎಲ್ಲವೂ ಕೂಡ ಅವ್ರ ಆಶೀರ್ವಾದ, ನಮ್ದು ಎಂಥದ್ದು ಇಲ್ಲ, ಬದನೆಕಾಯಿ ದೇವ್ರದ್ದೇ ಎಲ್ಲ ಆಯಿತಾ. ನಮ್ಮ ಮನೆಯಲ್ಲಿ ನಾನಿರುವಂಥ ರೂಮಲ್ಲಿ ಫಸ್ಟ್ ರೂಮಲ್ಲಿ ಇದ್ನಲ್ವ, ದೇವ್ರ ಫೋಟೋ ಇರಲಿಲ್ಲ ನನಗೆ. ಯಾವ ಕೆಲಸ ಆಗ್ತಾ ಇರಲಿಲ್ಲ ಇವ್ರೆ, ಆಗ್ತಿತ್ತು ಅಂದರೆ ಹೆಂಗಾಗ್ತಿತ್ತು ಅಂದರೆ ಏನು ಆಗ್ತಾ ಇಲ್ಲ ಅಂದ ತಕ್ಷಣ ಎಲ್ಲವೂ ಕೂಡ ಏನೋ ಫೇಲ್ಯೂರೇ ಆಗ್ತಿತ್ತು ಅಂತಲ್ಲ, ಬಟ್ ತುಂಬ ಒಂದು ದೊಡ್ಡ ದೊಡ್ಡ ಕೆಲಸಗಳು ಏನೋ ಅನ್ನೋದು ದುಃಖ ದೂರ ಆಗ್ತಿರ್ಲಿಲ್ಲ. ಮೊದಲನೇದಾಗಿ ಮನಸ್ಸಿನ ದುಃಖ ದೂರ ಆಗ್ತಿರ್ಲಿಲ್ಲ. ಎಷ್ಟು ನೋವಾಗೋದಂದರೆ ಒಂದು ಕಳೀತಂದರೆ ಒಂದು ಕಷ್ಟಗಳು, ಒಂದು ಕಳೀತಂದರೆ ಒಂದು ಕಷ್ಟಗಳು. ಅದು ಏನು ಬಂತೋ ತಲೆಯಲ್ಲಿ ಗೊತ್ತಿಲ್ಲ. ಮೊದಲು ಏನು ಮಾಡಿದೆ, ಮನೆ ದೇವ್ರ ಫೋಟೋ ತರಬೇಕಂತ ತಲೆಯಲ್ಲಿ ಬಂದ್ಬಿಡ್ತು. ಮನೆ ದೇವ್ರಿಗೆ ಹೋಗಿ ಬಂದಿದ್ದೆ, ಆದರೆ ನಾನು ಮನೆ ದೇವ್ರ ಫೋಟೋನ ಇರಲಿಲ್ಲ, ಬರೀ ಆಂಜನೇಯ ಸ್ವಾಮಿ ಅವರ ಫೋಟೋ ಇತ್ತು ನನ್ನ ಹತ್ರ, ವಿನಾಯಕರ ಒಂದು ಮೂರ್ತಿ ಇತ್ತು, ನಾನು ಪೂಜೆ ಮಾಡ್ತಾಯಿದ್ದೆ. ನನಗೇನು ಅನ್ಸ್ಬಿಡ್ತು, ಫಸ್ಟು ತರಬೇಕಂತ ಏನು ಮಾಡಿದೆ, ನನ್ನ ಮೊಬೈಲಲ್ಲಿ ಫೋಟೋ ಇತ್ತು ನಮ್ಮ ಮನೆ ದೇವ್ರಿಗೆ, ಅಂದರೆ ನಮ್ಮ ಮನೆ ದೇವ್ರ ತಳ ಅಂತೀವಲ್ವ, ಅಲ್ಲಿ ಹೋದಾಗ ನಾನು ಫೋಟೋ ತೊಗೊಂಬಂದಿದ್ದೆ, ಮೊಬೈಲಲ್ಲಿತ್ತು. ಅದನ್ನು ತೊಗೊಂಡೋಗಿ ಫಸ್ಟು ನನಗೆ ಗೊತ್ತಿರೋರ ಹತ್ರ, ಅಣ್ಣ ಇದನ್ನು ಪ್ರಿಂಟ್ ಮಾಡಿ ಕೊಟ್ಬಿಡು ಅಂದೆ, ಪ್ರಿಂಟ್ ಮಾಡಿ ಕೊಟ್ಬಿಡು ಅಂತ ಅಂದೆ. ಅವ್ರು ಏನು ಮಾಡಿದ್ರು ಅಂದರೆ ಅದನ್ನು ಕೂಡ ತಿಳಿಸಿ ಹೇಳ್ಬಿಡ್ತೀನಿ, ನಮ್ಮ ಒಬ್ಬರು ಅಕ್ಕನಿಗೂ ಕೂಡ ತಿಳಿಸ್ಕೊಟ್ಟಿದ್ದೀನಿ ನಾನು ಇದ್ರ ಬಗ್ಗೆ. ಆ ಫೋಟೋ ತರಬೇಕಾಯಿತು ಅಂದರೆ ನನ್ನ ಹತ್ರ ಇರುವಂಥದ್ದು ಬರೀ 150 ರೂಪಾಯಿ, ಆ ಫೋಟೋಗೂ ಕೂಡ 150 ರೂಪಾಯಿನೇ ಹೇಳಿದ್ರು ಅವರು ಆಯಿತಾ. ನನ್ನ ಹತ್ರ ಅಷ್ಟೇ ಇರುವಂಥದ್ದು, ಫೋಟೋ ತರಬೇಕಂದ್ರೆ ತರಬೇಕು ಅಷ್ಟೇ. ಮನೆ ದೇವ್ರ ಫೋಟೋ ಇರಲಿಲ್ಲ ನನಗೆ, ಗಂಗಾದೇವಿ, ಗಂಗಮ್ಮ ದೇವಿ. ಏನು ಮಾಡಿದೆ, ಪರವಾಗಿಲ್ಲ ಅಣ್ಣ ಇದನ್ನು ಮಾಡಿಕೊಡಿ ಅಂತಂದರೆ 150 ರೂಪಾಯಿ ಅಂತಂದರು. ಸರಿ ಅಂತ ಬೆಳಗ್ಗೆ ಕೊಟ್ಟೆ, ಸಂಜೆ ಅನ್ನೋಷ್ಟೊತ್ತಿಗೆ ಅವ್ರು ರೆಡಿ ಮಾಡಿದರು. ಅಪ್ಪಿ ಬಂದು ತೊಗೊಂಡೋಗು ಅಂದರು. ಹೋದೆ, ಅಣ್ಣ ತಗೊಳ್ಳಿ ಅಂತ ಅಂದೆ. ಹೂವೆಲ್ಲ ಎಲ್ಲಿ ತಗೊಂತೀಯ ಅಂದರು. ಹೂವೆಲ್ಲ ತಗೋಬೇಕಣ್ಣ, ಇವಾಗ ಕಾಸಿರೋದು ಇಷ್ಟೇ ಕಣಪ್ಪ, ತಗೊಂಬಿಡು, ನನಗೆ ಕೊಟ್ಬಿಡು, ಫೋಟೋ ತೊಗೊಂಡೋಗ್ತೀನಿ. ಆ ಪುಣ್ಯಾತ್ಮ 110 ರೂಪಾಯಿ ತೊಗೊಂಡು 40 ರೂಪಾಯಿ ನನಗೆ ಕೊಟ್ಟರು. ಅದರಲ್ಲಿ ತಗೊಂಬಂದು ನಾನು ನನ್ನ ಕೈಲಾದಷ್ಟು ಚಿಕ್ಕದಾಗಿ ಸೇವೆನ ಮಾಡಿದೆ. ಹೂವಾಗಲಿ ಏನೇ ಆಗಲಿ 110 ರೂಪಾಯಿ ಕೊಟ್ಟು ಫೋಟೋ ತೊಗೊಂಬಂದು 40 ರೂಪಾಯಿನಲ್ಲಿ ನಾನು ಪೂಜೆ ಮಾಡಿದೆ. ಅಲ್ಲಿಂದ ನಾನು ಕಂಡಂಥ ಸತ್ಯ ಏನಂತ ಅಂದರೆ, 3 ತಿಂಗಳು, ಅಲ್ಲಿಂದ 3 ತಿಂಗಳು ನನ್ನ ಲೈಫಲ್ಲಿ ಕೆಲವೊಂದು ಬದಲಾವಣೆಗಳಾಯಿತು. ಕೆಲವೊಂದು ಬದಲಾವಣೆ ಆಯಿತು. ನಾನು ಎಲ್ಲಿರಬೇಕು, ಹೆಂಗೆ ಬದುಕಬೇಕು, ಯಾರ ಜೊತೆ ಇರಬೇಕು, ಯಾರ ಜೊತೆ ಇರಬಾರ್ದು, ಯಾರನ್ನ ನಂಬಬೇಕು, ಯಾರನ್ನ ನಂಬಾರ್ದು, ಏನನ್ನ ಮಾಡಬೇಕು, ಏನನ್ನ ಮಾಡಬಾರ್ದು, ಎಲ್ಲವೂ ಕೂಡ ಒಂದೊಂದಾಗಿ. ಅಂದರೆ ಚಿಕ್ಕ ಪುಟ್ಟ ತಪ್ಪು ಮಾಡಿದ್ದೀನಿ, ನಾನೇನು ಇದಲ್ಲ ಮಾಡಿದ್ದೀನಿ ನನ್ನ ತಪ್ಪನ್ನ, ಆ ತಪ್ಪಿಗೆ ರಾಯರ ಹತ್ರ ಕ್ಷಮೆಗಳನ್ನೂ ಕೂಡ ಕೇಳಿದ್ದೀನಿ ನಾನು. ಓಕೆ, ಅಲ್ಲಿಂದ ನನಗೇನಾಯ್ತಂದರೆ ನಮ್ಮ ಮನೆ ದೇವರ ಆಶೀರ್ವಾದ, ವಿನಾಯಕರ ಆಶೀರ್ವಾದ, ಆಂಜನೇಯರ ಆಶೀರ್ವಾದದಿಂದ ಶ್ರೀ ರಾಯರನ್ನು ಪೂಜಿಸುವಂತಹ ಒಂದು ಭಾಗ್ಯ ನನಗೆ ಸಿಕ್ತು. ಒಂದು ಭಾಗ್ಯ, ಅಲ್ಲಿಂದ ಪೂಜಿಸುವಂತಹ ಒಂದು ಭಾಗ್ಯ ನನಗೆ ಸಿಕ್ತು. ಅಲ್ಲಿಂದ ರಾಯರ ಸೇವೆ ಕೂಡ ಶುರುವಾಯಿತು. ನನ್ನ ತಂಗಿರು ಕೂಡ ಕೆಲವರು ಮೋಟಿವೇಶನ್ ವೀಡಿಯೋಸ್ ನೋಡೋರು ಕೂಡ ನಾನು ತಿಳಿಸ್ಕೊಟ್ಟಿದ್ದಾರೆ, ಅಣ್ಣ ನೀವು ರಾಯರ ವಿಡಿಯೋನ ಮಾಡಿ ಅಂತ ನನಗೆ ಕೇಳಿದ್ದಾರೆ. ಅವ್ರ ಬಗ್ಗೆ ಕೂಡ ನಂಗೆ ತುಂಬ ಹೆಮ್ಮೆ ಇದೆ. ಯಾಕಂದರೆ ರಾಯರು ಯಾರ ಮುಖಾಂತರ ಬಂದು ಏನು ಹೇಳಿಸ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಅವರು ಕೂಡ ನನಗೆ ಹೇಳಿದ್ದಾರೆ, ಅವ್ರನ್ನಂತೂ ನಾನು ಮರೆಯೋದಿಲ್ಲ. ತಂಗಿ ಕೂಡ ವಿಡಿಯೋ ನೋಡ್ತಾರೆ ಯಾವಾಗಲೂ ನಂದು. Thank you ಮಾ, thank you ತುಂಬ ಚಿಕ್ಕದಂತ ಅನಿಸುತ್ತೆ ನಮ್ಮ ತಂಗಿಗೆ. Thank you ಹೇಳೋದು ಕೂಡ ತಪ್ಪೇ ಅನ್ನುವ ತಂಗಿಗೆ, ಬಟ್ ಹೇಳಿದ್ದು ಕೂಡ ತುಂಬ ಒಳ್ಳೇದಾಯ್ತಮ್ಮ. ಯಾಕಂದರೆ ರಾಯರ ಆಶೀರ್ವಾದ ನಿಮಗೆ ಸಂಪೂರ್ಣವಾಗಿರಲಿ ಇಷ್ಟಂತೂ ಕೇಳ್ಕೊತೀನಿ ನಾನು. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಅಂಥ ಕಷ್ಟದಲ್ಲೂ ಕೂಡ 3 ತಿಂಗಳಲ್ಲಿ ಲೈಫ್ನ ತುಂಬ ಬದಲಾವಣೆ, ನಾನು ಲೈಫಲ್ಲಿ ತುಂಬ ಬದಲಾವಣೆನ ನಾನು ನೋಡಿದ್ದೀನಿ. ಇವತ್ತಿನ ಈ ಕ್ಷಣಗಳನ್ನು ಬರೀ ಕಣ್ಣೀರು ಹಾಕೊಂಡು ಹಾಳು ಮಾಡ್ಕೊಳ್ಳೋದೇನೆ, ಇರೋದ್ರಲ್ಲಿ ನಗ್ನಗ್ತಾ ಇರಿ, ಇರೋದ್ರಲ್ಲಿ ನಗ್ನಗ್ತಾ ಇರೋದನ್ನ ಕಲೀರಿ. ಹೆಮ್ಮೆ ಹೆಂಗಿರ್ಬೇಕಂದ್ರೆ, ಏನಾದರೂ ಕೂಡ ರಾಯರ ಕಣ್ಣಿಗೆ ಕಾಣಲ್ಲ ಅನ್ನೋದು ಬಿಟ್ರೆ, ಇದಾರೆ ರಾಯರು, ಇದಾರೆ ನನ್ನ ಜೊತೆಗಿದ್ದಾರೆ, ಇವತ್ತು ಈ ಕ್ಷಣಕ್ಕೂ ಕೂಡ ನನ್ನ ಜೊತೆಗೆ ಇದ್ದಾರೆ ರಾಯರು, ನನ್ನನ್ನು ನೋಡ್ತಾ ಇದ್ದಾರೆ ಅನ್ನುವಂಥ ಭರವಸೆನ ಎಷ್ಟು ಗಟ್ಟಿಯಾಗಿ ಇಟ್ಕೋಬೇಕಂತ ಅಂದರೆ, ಏನೇ ಆಗಲಿ ರಾಯರಿದ್ದಾರೆ, ನನ್ನಲ್ಲಿ ಒಳ್ಳೆತನ ಇದೆ, ರಾಯರಿದ್ದಾರೆ ಅಂತ ಇದನ್ನು ನಂಬಿ ಮುಂದೆಜ್ಜೆ ಇಡಿ. ಬರೀ ಕಣ್ಣೀರು ಹಾಕೊಂಡು ಯಾವುದೋ ಒಂದ್ರಗೋಸ್ಕರನೇ ಕಾಯ್ತಾ ಇರಬೇಡಿ. ನಾನು ಹೇಳೋದಿಷ್ಟೇ, ಯಾವುದೋ ಒಂದ್ರಗೋಸ್ಕರ ಕಾಯ್ಕೊಂಡು ಇವತ್ತಿನ ನಿಮ್ಮ ನೆಮ್ಮದಿನ ದಯವಿಟ್ಟು ಹಾಳು ಮಾಡ್ಕೋಬೇಡಿ. ನೀವು ಏನನ್ನ ಕಾಯ್ತಾ ಇದ್ರೋ ಅದಕ್ಕಿಂತ ಹೆಚ್ಚಾಗಿ ರಾಯರಿದಾರಲ್ಲ, ರಾಯರಿಗಿಂತ ಖುಷಿ ಕೊಡುವಂಥದ್ದು ಏನಿದೆ ನಿಮಗೆ? ರಾಯರೇ ನಿಮಗೆ ಖುಷಿ ಕೊಡ್ತಾರೆ, ಸಾಲ ಎಲ್ಲ ದೂರ ಮಾಡ್ತಾರೆ, ಯೋಚನೆ ಮಾಡಬೇಕಾಗಿಲ್ಲ. ನಿಮ್ಮ ಪರಿಸ್ಥಿತಿ, ಮನೆ ಪರಿಸ್ಥಿತಿ ಹೇಳ್ತಾ ಇದ್ದೀನಲ್ವ, ನಾನು ಹೇಳೋದಿಷ್ಟೇ, ಒಬ್ರಿಗೆ ಕೊಡಂಗ ಆಗ್ತೀರಾ ಅಂತ ಹೇಳಲ್ಲ, ಆದರೆ ಒಬ್ರ ಹತ್ರ ಕೈ ಚಾಚೋ ಮಟ್ಟಿಗಂತೂ ರಾಯರು ನಿಮ್ಮ ಹತ್ರ ನಿಮ್ಮನ್ನ ಇಡೋದಿಲ್ಲ. ತುಂಬ ಚೆನ್ನಾಗಿರ್ತೀರಾ, ತುಂಬ ಬದಲಾವಣೆನ ರಾಯರು ತರ್ತಾರೆ. ಸರಿನಾ? ನೆಕ್ಸ್ಟ್ ವಿಡಿಯೋನಲ್ಲಿ ಪೂಜೆ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಎಲ್ರಿಗೂ ಕೂಡ ಒಳ್ಳೇದಾಗಲಿ. ನಮಸ್ಕಾರ.